Akashvani ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ.
ನಿನ್ನೆ ಭಾರತಕ್ಕೆ ಸ್ವಾತಂತ್ರ್ಯ ಬಂದ ಸಂದರ್ಭದಲ್ಲಿ akashavani ಅದನ್ನು ಪ್ರಸಾರ ಮಾಡುವ ಮೂಲಕ ಸಾಕ್ಷಿಯಾಗಿದ್ದ ಐತಿಹಾಸಿಕ ಘಟನೆಯ ಬಗ್ಗೆ ನಾವು ಕೇಳಿದ್ವಿ. ಮಹಾತ್ಮ ಗಾಂಧಿಯವರು ಸಾವಿರದ ಒಂಬೈನೂರ ನಲವತ್ತೇಳು ನವೆಂಬರ್ ಹನ್ನೆರಡರಂದು ಕುರುಕ್ಷೇತ್ರದಲ್ಲಿ ಎರಡೂವರೆ ಲಕ್ಷ ಭಾರತೀಯ ನಿರಾಶ್ರಿತರನ್ನು ಉದ್ದೇಶಿಸಿ ಭಾಷಣ ಮಾಡುವ ಸಂದರ್ಭವಿತ್ತು. ಆದರೆ ಅನಿವಾರ್ಯ ಕಾರಣಗಳಿಂದ ಅವರು ಕುರುಕ್ಷೇತ್ರವನ್ನು ತಲುಪಲು ಸಾಧ್ಯವಾಗದೆ ಅಲ್ಲಿ ನೆರೆದಿದ್ದ ಜನರಿಗಾಗಿ ಗಾಂಧೀಜಿಯವರ ಭಾಷಣದ ನೇರ ಪ್ರಸಾರವನ್ನು ಆಯೋಜಿಸಲಾಯಿತು. ಗಾಂಧೀಜಿಯವರು ಅಂದು ಮಧ್ಯಾಹ್ನ ಮೂರು ಗಂಟೆಗೆ ಅವರನ್ನು ಉದ್ದೇಶಿಸಿ ದೆಹಲಿ akashavani ಕೇಂದ್ರದಿಂದ ಮಾತನಾಡಿದರು. ಇದರ ಐವತ್ತು ವರ್ಷದ ಸವಿನೆನಪಿಗಾಗಿ ಸಾವಿರದ ಒಂಬೈನೂರ ತೊಂಬತ್ತೇಳು ನವೆಂಬರ್ ಹನ್ನೆರಡರಂದು ದೆಹಲಿ ಆಕಾಶವಾಣಿಯಲ್ಲಿ ಕಾರ್ಯಕ್ರಮವೊಂದನ್ನು ಆಯೋಜಿಸಲಾಗಿತ್ತು. ನಂತರ ಎರಡು ಸಾವಿರದ ಒಂದರಲ್ಲಿ ಆ ದಿನವನ್ನು ಪಬ್ಲಿಕ್ ಸರ್ವಿಸ್ ಬ್ರಾಡ್ಕಾಸ್ಟಿಂಗ್ ಡೇ ಎಂದು ಅಧಿಕೃತವಾಗಿ ಘೋಷಿಸಲಾಯಿತು. ಅಂದಿನಿಂದ ಪ್ರತಿ ವರ್ಷ ನವೆಂಬರ್ ಹನ್ನೆರಡನ್ನು ಪಬ್ಲಿಕ್ ಸರ್ವಿಸ್ ಬ್ರಾಡ್ಕಾಸ್ಟಿಂಗ್ ಡೇ ಎಂದು ಆಚರಿಸಲಾಗುತ್ತಿದೆ. ಭಾರತ ವಿಭಜನೆಯ ನಂತರ ಲಾಹೋರ್ ಹಾಗೂ ಪೇಶಾವರ್ ಕೇಂದ್ರಗಳು ಪಾಕಿಸ್ತಾನಕ್ಕೆ ಸೇರಿದವು. ಆ ನಷ್ಟವನ್ನು ತುಂಬಲು ಅದುವರೆಗೂ ಖಾಸಗಿ ಒಡೆತನದಲ್ಲಿ ಅಂದರೆ ಅರಸೊತ್ತಿಗೆಯಲ್ಲಿದ್ದ ಮೈಸೂರು, ಬರೋಡಾ, ತಿರುವನಂತಪುರ, ಹೈದರಾಬಾದ್ ಹಾಗೂ ಔರಂಗಾಬಾದ್ ಈ ಐದು ಕೇಂದ್ರಗಳನ್ನು ಭಾರತ ಸರ್ಕಾರದ ವಶಕ್ಕೆ ತೆಗೆದುಕೊಳ್ಳಲಾಯಿತು. ಸ್ವತಂತ್ರ ಭಾರತದಲ್ಲಿ ಅಭಿವೃದ್ಧಿಗೆ ಹೆಚ್ಚು ಒತ್ತು ಕೊಡಬೇಕಾದ ತುರ್ತು ಇತ್ತು. ಆದರೆ ಹಣಕಾಸು ಹಾಗೂ ತಾಂತ್ರಿಕ ಬಲದ ಕೊರತೆಯ ಕಾರಣದಿಂದ ಈ ಹಿಂದಿನ ಹಂತದಲ್ಲಿ ಸೇರಿಸದಿದ್ದ ವಿಭಿನ್ನ ಭಾಷೆ ಹಾಗೂ ಸಂಸ್ಕೃತಿಯ ಪ್ರದೇಶಗಳಲ್ಲಿ ಸರಣಿ ಅಲ್ಪಶಕ್ತಿಯ ಪ್ರೇಷಕಗಳನ್ನು ಅಂದರೆ ಟ್ರಾನ್ಸ್ಮಿಟರ್ಗಳನ್ನು ನಿರ್ಮಿಸಲು ಯೋಜನೆಯೊಂದನ್ನು ರೂಪಿಸಲಾಯಿತು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಮಾಹಿತಿ ಹಾಗೂ ಪ್ರಸಾರ ಮಂತ್ರಾಲಯ ಹೊಸದಾಗಿ ಅಸ್ತಿತ್ವಕ್ಕೆ ಬಂದು ಅದುವರೆಗೂ ಕೈಗಾರಿಕಾ ಮಂತ್ರಾಲಯದಲ್ಲಿದ್ದ ಪ್ರಸಾರ ವಿಭಾಗ ಮಾಹಿತಿ ಹಾಗೂ ಪ್ರಸಾರ ಮಂತ್ರಾಲಯಕ್ಕೆ ವರ್ಗಾವಣೆಯಾಯಿತು. ಸಾವಿರದ ಒಂಬೈನೂರ ಮೂವತ್ತೈದರಲ್ಲಿ ಫೀಲ್ಡನ್ ಅವರು ಅಧಿಕಾರ ವಹಿಸಿಕೊಂಡಾಗ ಎರಡು ಕೇಂದ್ರಗಳು ಇದ್ದು, ಸಾವಿರದ ಒಂಬೈನೂರ ಮೂವತ್ತೊಂಬತ್ತರ ಹೊತ್ತಿಗೆ ಹದಿನಾಲ್ಕು ಕೇಂದ್ರಗಳು ಕಾರ್ಯನಡೆಸುತ್ತಿದ್ದವು ಹಾಗೂ ಎಂಬತ್ತೈದು ಸಾವಿರ radio ಸೆಟ್ಟುಗಳು ಭಾರತದಾದ್ಯಂತ ಇದ್ದವು. ಆಗಿನ ಜನಸಂಖ್ಯೆ ಭಾರತದಲ್ಲಿ ನಾಲ್ಕುನೂರು ದಶಲಕ್ಷವಾಗಿತ್ತು. ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗ ಎರಡೂವರೆ ಲಕ್ಷ radio ಸೆಟ್ಗಳಿದ್ದವು. ಅಂದಿನ ಜನಸಂಖ್ಯೆಗೆ ಹೋಲಿಸಿದರೆ ಹನ್ನೆರಡು ಸಾವಿರದ ಐನೂರು ಮಂದಿಗೆ ಒಂದು radio ಸೆಟ್ ಲಭ್ಯವಿತ್ತು. ಸಾವಿರದ ಒಂಬೈನೂರ ಎಪ್ಪತ್ಮೂರರ ಡಿಸೆಂಬರ್ ಹೊತ್ತಿಗೆ ಹದಿನಾಲ್ಕು ಲಕ್ಷ ರೇಡಿಯೋಗಳು ಪರವಾನಗಿಯನ್ನು ಹೊಂದಿದ್ದವು. ಮೊದಲನೇ ಪಂಚವಾರ್ಷಿಕ ಯೋಜನೆ ಆರಂಭವಾದಾಗ ದೇಶದಲ್ಲಿ ಇಪ್ಪತ್ತೈದು radio ಕೇಂದ್ರಗಳಿದ್ದವು. ದೇಶದ ಒಟ್ಟೂ ಜನಸಂಖ್ಯೆಯ ಶೇಕಡ ಇಪ್ಪತ್ತರಷ್ಟು ಭಾಗವನ್ನು ಪ್ರಸಾರ ವ್ಯವಸ್ಥೆಯ ಮೂಲಕ ಈ ಯೋಜನೆಯ ಕಾಲದಲ್ಲಿ ತಲುಪಲಾಯಿತು. ಅಂದರೆ ಮೊದಲ ಪಂಚವಾರ್ಷಿಕ ಯೋಜನೆ ಸಾವಿರದ ಒಂಬೈನೂರ ಐವತ್ತೊಂದರಿಂದ ಐವತ್ತಾರು ಈ ಕಾಲದಲ್ಲಿ ದೇಶದ ಒಟ್ಟು ಜನಸಂಖ್ಯೆಯ ಇಪ್ಪತ್ತು ಪ್ರತಿಶತ ಭಾಗವನ್ನು radio ಕೇಂದ್ರಗಳ ಪ್ರಸಾರದ ಮೂಲಕ ತಲುಪಲಾಯಿತು. ಹೀಗೆ ಸ್ವಾತಂತ್ರ್ಯ ನಂತರ ವಿಭಜನೆಯ ಕಾವಿನ ನಡುವೆಯೂ akashavani ಅಭಿವೃದ್ಧಿಯತ್ತ ತನ್ನ ಹೆಜ್ಜೆಯನ್ನು ವಿಸ್ತರಿಸುತ್ತಾ ಹೋಯಿತು. ಮುಂದಿನ ಪಂಚವಾರ್ಷಿಕ ಯೋಜನೆಯ ವಿವರ ನಾಳೆ.
ಇದುವರೆಗೆ ತೊಂಬತ್ತರ ಸಂಭ್ರಮದ ವಿಶೇಷ ಕಾರ್ಯಕ್ರಮ ಆಕಾಶವಾಣಿಯ ಅಂತರಾಳ ಪ್ರಸಾರವಾಯಿತು. ಕೃತಿ ಹಾಗೂ ಓದು ನೂತನ ಎಸ್ ಕದಂ. ನಿರ್ಮಾಣ ನಂದನ್ ಕುಮಾರ್ ಎಲ್ ಓ. ಈ ಕಾರ್ಯಕ್ರಮ Akashvani Bengaluru ಕೇಂದ್ರದ ಕೊಡುಗೆ.